Chikkaballapura Lok Sabha ಕ್ಷೇತ್ರಕ್ಕೆ bjp ಮತ್ತು ಜೆಡಿಎಸ್ನ ಜಂಟಿ ಅಭ್ಯರ್ಥಿಯಾಗಿ ಮಾಜಿ ಆರೋಗ್ಯ ಸಚಿವ ಡಾಕ್ಟರ್ k sudhakar ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಡಾಕ್ಟರ್ k sudhakar ಅವರಿಗೆ ಒಂದು ಹೊಸ ಶಕ್ತಿ ಬಂದಿದೆ. ಅದು ಯಲಹಂಕದ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರು ಬಹಿರಂಗವಾಗಿ ಬೆಂಬಲವನ್ನು ಘೋಷಿಸುವುದರ ಮುಖಾಂತರ. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಎಸ್.ಆರ್. ವಿಶ್ವನಾಥ್ ಅವರು ಅವರ ಪುತ್ರ ಅಲೋಕ್ ವಿಶ್ವನಾಥ್ ಅವರಿಗೆ ಟಿಕೆಟ್ ಅನ್ನು ಕೇಳಿದ್ರು. ಆದರೆ bjpಯ ನಾಯಕರು ಡಾಕ್ಟರ್ k sudhakar ಅವರಿಗೆ ಟಿಕೆಟ್ ಅನ್ನು ಕೊಟ್ಟರು. ತಮ್ಮ ಮಗನಿಗೆ ಟಿಕೆಟ್ ಕೈತಪ್ಪಿದ ಬಳಿಕ ಅಸಮಾಧಾನಗೊಂಡಿದ್ದಂತಹ ಯಲಹಂಕ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರು ತಮ್ಮ ಮನೆ ಬಾಗಿಲಿಗೆ ಬಂದಿದ್ದಂತಹ ಮಾಜಿ ಆರೋಗ್ಯ ಸಚಿವ ಡಾಕ್ಟರ್ k sudhakar ಅವರನ್ನು ಕೂಡ ಭೇಟಿ ಆಗಿರಲಿಲ್ಲ. ಆದರೆ ಬುಧವಾರ ಎಸ್.ಆರ್. ವಿಶ್ವನಾಥ್ ಅವರ ಮನೆಯಲ್ಲೇ ಡಾಕ್ಟರ್ k sudhakar ಅವರು ವಿಶ್ವನಾಥ್ ಅವರನ್ನು ಭೇಟಿಯಾಗಿದ್ದಾರೆ. ವಿಶ್ವನಾಥ್ ಅವರ ಜೊತೆಗೆ ಯಲಹಂಕದ ಪ್ರಮುಖ bjp ಮುಖಂಡರು ಕೂಡ ಹಾಜರಿದ್ದರು. ಈ ಮುಖಾಂತರ ಎಸ್.ಆರ್. ವಿಶ್ವನಾಥ್ ಅವರ ಬೆಂಬಲ ಡಾಕ್ಟರ್ k sudhakar ಅವರಿಗೆ ಸಿಗುತ್ತೋ ಸಿಗಲ್ವೋ ಎನ್ನುವಂತಹ ಗೊಂದಲ ಏನಿತ್ತು, ಆ ಗೊಂದಲಗಳಿಗೆಲ್ಲ ಪರಿಹಾರ ಸಿಕ್ಕಿದೆ. ಎಸ್.ಆರ್. ವಿಶ್ವನಾಥ್ ಅವರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದಿಂದ ಅತಿ ಹೆಚ್ಚು ಲೀಡನ್ನು ಕೊಡಿಸುವಂತಹ ಭರವಸೆಯನ್ನ ಡಾಕ್ಟರ್ k sudhakar ಅವರಿಗೆ ಕೊಟ್ಟಿದ್ದಾರೆ, which is big promise. ಯಾಕೆ ಎಸ್.ಆರ್. ವಿಶ್ವನಾಥ್ ಅವರ ಈ ಭರವಸೆ ಡಾಕ್ಟರ್ k sudhakar ಅವರಿಗೆ ಒಂದು ಹೊಸ ಶಕ್ತಿಯನ್ನ ತಂದಿದೆ ಅಂತ ಹೇಳಿದ್ರೆ, 2023, 18, 2008 ಮತ್ತು 2013ರ ವಿಧಾನಸಭಾ ಚುನಾವಣೆಯ ಅಂಕಿಅಂಶವನ್ನು ತೆಗೆದು ನೋಡಿದ್ರೆ, ಕಳೆದ ವರ್ಷ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ಶಾಸಕ ಎಸ್.ಆರ್. ವಿಶ್ವನಾಥ್ ಅವರು ಬರೋಬ್ಬರಿ 64,000 ಮತಗಳ ಲೀಡ್ನಿಂದ ಗೆದ್ದಿದ್ರು. ಲೀಡ್ನಿಂದ, ಅಷ್ಟು ಮಾರ್ಜಿನಿಂದ ಗೆದ್ದಿದ್ರು. ಮೋರ್ ದನ್ 50% ವೋಟ್. ಆ ವಿಧಾನಸಭಾ ಕ್ಷೇತ್ರದಲ್ಲಿ ಚಲಾವಣೆಯಾದಂತಹ ಶೇಕಡ 50ಕ್ಕಿಂತ ಹೆಚ್ಚು ಮತಗಳನ್ನು ಪಡೆದು 64,000 ಲೀಡ್ನಿಂದ ಗೆದ್ದಿದ್ರು. 2018ರಲ್ಲಿ 42,503 ಮತಗಳ ಲೀಡ್ನಿಂದ, ಅಂತರದಿಂದ ಗೆದ್ದಿದ್ರು. 2008ರಲ್ಲಿ 16,000 ಮತಗಳ ಲೀಡ್ನಿಂದ ಗೆದ್ದಿದ್ರು. ಎಗೇನ್ ಅದು ಶೇಕಡ 50ಕ್ಕಿಂತ ಹೆಚ್ಚು ಏನು ಎಸ್.ಆರ್. ವಿಶ್ವನಾಥ್ ಅವರು 2008ರಲ್ಲಿ ಪಡೆದಂತಹ ಮತ. 2013ರಲ್ಲೂ ಕೂಡ ಅಷ್ಟೇ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಎಸ್.ಆರ್. ವಿಶ್ವನಾಥ್ ಅವರು ಶೇಕಡ 50ಕ್ಕಿಂತ ಹೆಚ್ಚು ಮತಗಳನ್ನು ಪಡೆದಿದ್ರು. ಸೊ ಯಲಹಂಕದಲ್ಲಿ ಎಸ್.ಆರ್. ವಿಶ್ವನಾಥ್ ಅವರ ಹಿಡಿತ ತುಂಬಾ ಚೆನ್ನಾಗಿದೆ. 2008ರಿಂದ ಸತತವಾಗಿ 4 ಚುನಾವಣೆಯಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರ ಎಸ್.ಆರ್. ವಿಶ್ವನಾಥ್ ಅವರ ಹಿಡಿತದಲ್ಲಿರುವಂಥದ್ದು, bjp ಹಿಡಿತದಲ್ಲಿದೆ. ಸೊ ಇದು big plus point doctor K Sudhakar ಅವರಿಗೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಚುನಾವಣೆಯಲ್ಲಿ 64,000 ಮತಗಳ ಲೀಡ್ ಬರುತ್ತೆ ಶಾಸಕರಿಗೆ, ಆ ಲೀಡ್ನಲ್ಲಿ ಗೆಲ್ತಾರೆ ಅಂತ ಹೇಳಿದ್ರೆ ಅದು ಲೋಕಸಭಾ ಚುನಾವಣೆಯ ಮೇಲೂ ಕೂಡ ನೇರವಾಗಿ ಪರಿಣಾಮವನ್ನು ಬೀರುತ್ತೆ. ಸೊ ಮುನಿಸು ಮರೆತಿದ್ದಾರೆ. ಡಾಕ್ಟರ್ k sudhakar ಅವರಿಗೆ ಇದ್ದಂಥ ಅತ್ಯಂತ ದೊಡ್ಡ ಆತಂಕ ಅದು ಮರೆಯಾಗಿದೆ.
BJPಯ ರಾಷ್ಟ್ರೀಯ ನಾಯಕ ಅಮಿತ್ ಶಾ ಅವರು ಬಂದು ಹೋದ ಬಳಿಕ BJPಯ ಎಲ್ಲ ನಾಯಕರು ಯಾರೆಲ್ಲ ಅಸಮಾಧಾನಿತರಿದ್ರು ಅವರೆಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿದ್ದಾರೆ. ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಶ್ರಮ ಮಾಡ್ತೀವಿ, ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ, ಜೊತೆಗೆ ಯಲಹಂಕದಿಂದ dr k sudhakar ಅವರಿಗೆ ಅತಿ ಹೆಚ್ಚಿನ ಲೀಡನ್ನು ಕೊಡಿಸ್ತೀವಿ ಅಂತ ಹೇಳಿ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ dr k sudhakar ಅವರು ನಿರಾಳರಾಗಿದ್ದಾರೆ. ಅವರಿಗಿದ್ದಂಥ ಟೆನ್ಷನ್ ಇದೆ ಆ್ಯಕ್ಚುಲಿ ಯಲಹಂಕ. ಸೊ ನಿರಾಳರಾಗಿದ್ದಾರೆ because of, again ಆರಂಭದಲ್ಲೇ ಹೇಳಿದಾಗೆ, because of margin of vote ಏನು ಯಾವ ಲೀಡಿಂಗಲ್ಲಿ ಎಸ್.ಆರ್. ವಿಶ್ವನಾಥ್ ಅವರು ಗೆದ್ದರು, ಅದು ವೆರಿ ಇಂಪಾರ್ಟೆಂಟ್. ಅದೀಗ sudhakar ಅವರಿಗೆ ಹೊಸ ಶಕ್ತಿಯಾಗಿ ಸಿಗಲಿದೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ.